ಐದು ವರ್ಷಗಳ ಕಾಲ ಅನ್ಯಾಯದಿಂದ ಜೈಲಿನಲ್ಲಿದ್ದ ಒಬ್ಬ ಮನುಷ್ಯನ ನೋವು ನಿಮ್ಗೆ ಅರ್ಥ ಆಗತ್ತಾ? ವ್ಯವಸ್ಥೆಯ ಕರಾಳ ಮುಖ ಮತ್ತು ಮಾನವೀಯತೆಯ ಸಂಘರ್ಷವೇ ಈ ಸಿರಾಯ್ ಸಿನಿಮಾ. ವಿಕ್ರಮ್ ಪ್ರಭು ಅವರ ವೃತ್ತಿ ಜೀವನದ ಬೆಸ್ಟ್ ಸಿನಿಮಾ ಅಂತ ಯಾಕೆ ಈ ಸಿನಿಮಾ ಕರ್ಸ್ಕೊಳ್ತಿದೆ? ಬನ್ನಿ, ಈ ಒಂದು ವಿಡಿಯೋದಲ್ಲಿ ಸಿರಾಯ್ ಸಿನಿಮಾದ ಓವರ್ ಆಲ್ ರಿವ್ಯೂನ ನಿಮ್ಗೋಸ್ಕರ ಕೊಡ್ತಾ ಇದ್ದೀನಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ, ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಕತೆ ಶುರು ಆಗೋದು ಎರಡ್ ಸಾವಿರದ ಮೂರರಲ್ಲಿ. ನಮ್ಮ ಕಥೆಯ ನಾಯಕ ಕದ್ರಿವನ್ ಅಂದ್ರೆ ವಿಕ್ರಮ್ ಪ್ರಭು ಒಬ್ಬ ಪ್ರಾಮಾಣಿಕ ಎ ಆರ್ ಪೊಲೀಸ್ ಕಾನ್ಸ್ಟೇಬಲ್. ಒಂದಿನ ಅವನಿಗೆ ಮೇಲಧಿಕಾರಿಗಳಿಂದ ಒಂದು ಜವಾಬ್ದಾರಿ ಸಿಗುತ್ತೆ. ಅದೇನಪ್ಪಾ ಅಂದ್ರೆ ವೆಲ್ಲೂರು ಜೈಲಿನಿಂದ ಅಬ್ದುಲ್ ಅನ್ನೋ ಕೈದಿಯನ್ನ ಶಿವಗಂಗೆಯ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಾಗಿರುತ್ತೆ. ಅಬ್ದುಲ್ ರೌಫ್ ಕಳೆದ ಐದು ವರ್ಷಗಳಿಂದ ವಿಚಾರಣಾಧೀನ ಕೈದಿಯಾಗಿ ಜೈಲಿನಲ್ಲಿ ಇರ್ತಾನೆ. ಅವನ ಮೇಲೆ ಯಾವುದೋ ಹಳೆ ಕೇಸ್ ಇದೆ, ಆದ್ರೆ ಇದುವರೆಗೂ ಅದಕ್ಕೆ ತೀರ್ಪು ಸಿಕ್ಕಿಲ್ಲ. ಇವರಿಬ್ಬರಿಗೂ ವೆಲ್ಲೂರಿನಿಂದ ಶಿವಗಂಗೆಗೆ ಬಸ್ನಲ್ಲಿ ಪ್ರಯಾಣ ಶುರು ಆಗುತ್ತೆ. ಶುರುವಿನಲ್ಲಿ ಕದ್ರಿವನ್ ತನ್ನ ಡ್ಯೂಟಿಯನ್ನ ಬಹಳ ಸ್ಟ್ರಿಕ್ಟ್ ಆಗಿ ಮಾಡ್ತಿರ್ತಾನೆ. ಅವನಿಗೆ ಅಬ್ದುಲ್ ಅಂದ್ರೆ ಕೇವಲ ಒಬ್ಬ ಅಪರಾಧಿ. ಆದ್ರೆ ಆ ದೀರ್ಘ ಪ್ರಯಾಣದ ಸಮಯದಲ್ಲಿ ಅಬ್ದುಲ್ನ ನಡವಳಿಕೆ ಕದ್ರಿವನ್ನ ಗಮನ ಸೆಳೆಯುತ್ತೆ. ಅಬ್ದುಲ್ ಒಬ್ಬ ಕ್ರೂರಿ ಕೊಲೆಗಡಕನ ತರ ಕಾಣಿಸೋದಿಲ್ಲ, ಬದಲಾಗಿ ಅವನ ಕಣ್ಣಲ್ಲಿ ಯಾವುದೋ ಒಂದು ನೋವು ಮತ್ತು ಅಸಹಾಯಕತೆ ಎದ್ದು ಕಾಣ್ತಿರುತ್ತೆ. ದಾರಿಯಲ್ಲಿ ಅಬ್ದುಲ್ ತುಂಬಾನೇ ಮೌನವಾಗಿರ್ತಾನೆ. ಆದ್ರೆ ಅವನ ಮೌನವೇ ಸಾವಿರ ಕತೆಗಳನ್ನ ಹೇಳ್ತಿರುತ್ತೆ. ಕದ್ರಿವನ್ ಕುತೂಹಲ ತಾಳಲಾರದೆ ಮಾತು ಶುರು ಮಾಡ್ತಾನೆ. ಅಬ್ದುಲ್ ತನ್ನ ಜೀವನದ ಕರಾಳ ಪುಟಗಳನ್ನ ಬಿಚ್ಚಿಡ್ತಾನೆ. ಅಲ್ಲಿಂದ ಸಿನಿಮಾ ಹತ್ತೊಂಬತ್ ನೂರ ತೊಂಬತ್ತೇಳರ ಕಾಲಘಟ್ಟಕ್ಕೆ ಅಂದ್ರೆ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ಈಗ ಕತೆ ಹೋಗೋದು ಹತ್ತೊಂಬತ್ ನೂರ ತೊಂಬತ್ತೇಳರ ಕಾಲಘಟ್ಟಕ್ಕೆ. ಅಬ್ದುಲ್ ರೌಫ್ ಆಗ ಒಬ್ಬ ಉತ್ಸಾಹಿ ಯುವಕ. ಅವನು ಹಳ್ಳಿಯ ಹುಡುಗಿ ಕಲಾ ಎಂಬುವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರ್ತಾನೆ. ಅವಳು ಕೂಡ ಇವನನ್ನ ತುಂಬಾ ಇಷ್ಟಪಡ್ತಿರ್ತಾಳೆ. ಇವರಿಬ್ಬರ ಪ್ರೀತಿ ಎಷ್ಟು ಪವಿತ್ರವಾಗಿರುತ್ತೋ ಅಷ್ಟೇ ಅಪಾಯಕಾರಿ ಕೂಡ ಆಗಿರುತ್ತೆ. ಯಾಕಂದ್ರೆ ಧರ್ಮದ ಗೋಡೆ ಇವರಿಬ್ಬರ ಮಧ್ಯೆ ಇತ್ತು. ಕಲಾ ಮನೆಯಲ್ಲಿ ಇವರ ಪ್ರೀತಿಗೆ ತೀವ್ರವಾಗಿ ವಿರೋಧವಿರುತ್ತೆ. ಅದರಲ್ಲೂ ಕಲಾ ಸಂಬಂಧಿ ಪಂಡಿ ಒಬ್ಬ ಕುಡುಕ ಮತ್ತು ಅಹಂಕಾರಿ ವ್ಯಕ್ತಿಯಾಗಿರ್ತಾನೆ. ಅಬ್ದುಲ್ ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವನನ್ನ ಕಂಡ್ರೆ ಇಡೀ ಹಳ್ಳಿಗೆ ಆಕ್ರೋಶವಿರುತ್ತೆ. ಆದ್ರೆ ಅಬ್ದುಲ್ ಮತ್ತು ಕಲಾ ಮಾತ್ರ ತಾವು ಒಂದಾಗ್ಲೇಬೇಕು ಅನ್ನೋ ಹಂಬಲದಲ್ಲಿ ಇರ್ತಾರೆ. ಒಂದ್ ರಾತ್ರಿ ಇಬ್ರು ಹಳ್ಳಿಯಿಂದ ಓಡ್ ಹೋಗಿ ಮದ್ವೆ ಆಗೋಣ ಅಂತ ಪ್ಲಾನ್ ಮಾಡ್ತಾರೆ. ಕಲಾ ತನ್ನ ಮನೆಯಿಂದ ಸ್ವಲ್ಪ ಚಿನ್ನದ ಒಡವೆಗಳನ್ನ ತಗೊಂಡು ಅಬ್ದುಲ್ ಜೊತೆಗೆ ಹೋಗಲು ಬರ್ತಾಳೆ. ಆದ್ರೆ ವಿಧಿ ಆಟವೇ ಬೇರೆ ಇತ್ತು. ಇವರು ಓಡಿ ಹೋಗೋದನ್ನ ಕಲಾ ಮನೆಯವರು, ಅದರಲ್ಲೂ ಆ ಕ್ರೂರಿ ಪಂಡಿ ನೋಡ್ಬಿಡ್ತಾನೆ. ಅಲ್ಲಿ ದೊಡ್ಡ ಗಲಾಟೆ ಶುರು ಆಗುತ್ತೆ. ಅಬ್ದುಲ್ ಮೇಲೆ ಪಂಡಿ ಮತ್ತು ಅವನ ಗ್ಯಾಂಗ್ ಅಟ್ಯಾಕ್ ಮಾಡ್ತಾರೆ. ತನ್ನನ್ನ ಮತ್ತು ತನ್ನ ಪ್ರೇಯಸಿಯನ್ನ ಉಳಿಸ್ಕೊಳ್ಳೋಕೆ ಅಬ್ದುಲ್ ಕೂಡ ತಿರುಗಿ ಬೀಳ್ತಾನೆ. ಈ ಕೈ ಕೈ ಮಿಲಾಯಿಸುವ ಗಲಾಟೆಯಲ್ಲಿ ಅನಿರೀಕ್ಷಿತವಾಗಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಲ್ಲಿ ಒಂದು ಕೊಲೆ ಆಗತ್ತೆ. ಈ ಅಬ್ದುಲ್ನ ತಾಯಿ ಕೂಡ ಈ ಘಟನೆಯಲ್ಲಿ ತೀವ್ರವಾಗಿ ಗಾಯಗೊಳ್ತಾಳೆ. ಅವಳನ್ನು ಅಬ್ದುಲ್ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸೋಕೆ ಮುಂದಾಗ್ತಾನೆ. ಅವಳ ಬಟ್ಟೆ ತರ್ಬೇಕಂತ ಆಸ್ಪತ್ರೆಯಿಂದ ಹೊರಗೆ ಬರುವಾಗ ಗೊತ್ತಾಗತ್ತೆ ಈ ಕಲಾ ತಂದೆ ತೀರ್ ಹೋಗಿದ್ದಾರೆ ಅಂತ. ಈ ಕೊಲೆಗೆ ನಾನೇ ಕಾರಣ ಅಂತ ಅಬ್ದುಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನೇ ಈ ಕೊಲೆ ಮಾಡಿದ್ದು ಅಂತ ಹೇಳ್ಕೊಳ್ತಾನೆ. ಆದ್ರೆ ಅಬ್ದುಲ್ಗೆ ಅನ್ಯಾಯವಾಗಿರೋದು ಇಲ್ಲೇ. ಅಬ್ದುಲ್ ಕೇವಲ ತನ್ನ ಪ್ರೀತಿಯನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಿರ್ತಾನೆ. ಆದ್ರೆ ಆ ಸಮಯದಲ್ಲಿ ನಡೆದ ಕಮ್ಯುನಲ್ ಗಲಾಟೆಗಳು ಮತ್ತು ರಾಜಕೀಯ ಒತ್ತಡದಿಂದಾಗಿ ಪೊಲೀಸರು ಅಬ್ದುಲ್ನನ್ನ ಒಬ್ಬ ದೊಡ್ಡ ಅಪರಾಧಿಯಂತೆ ಬಿಂಬಿಸ್ತಾರೆ. ಕಲಾ ತಂದಿದ್ದ ಒಡವೆಗಳನ್ನ ನೆಪವಾಗಿಟ್ಟುಕೊಂಡು ಅಬ್ದುಲ್ ಮೇಲೆ ದರೋಡೆ ಮತ್ತು ಕೊಲೆ ಕೇಸ್ ಹಾಕಿ ಅವನನ್ನ ಜೈಲಿಗೆ ತಳ್ತಾರೆ. ಅಬ್ದುಲ್ ಜೈಲಿಗೆ ಹೋಗ್ತಾನೆ. ಆದ್ರೆ ಅವನ ಮನಸ್ಸೆಲ್ಲ ಕಲಾ ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅನ್ನೋ ಆತಂಕದಲ್ಲೇ ಇರುತ್ತೆ. ಸತತ ಐದು ವರ್ಷಗಳು ಅವನಿಗೆ ಯಾವ ನ್ಯಾಯನೂ ಸಿಗೋದಿಲ್ಲ. ಈಗ ಬಸ್ಸು ಶಿವಗಂಗೆ ನ್ಯಾಯಾಲಯಕ್ಕೆ ಬಂದು ತಲುಪುತ್ತೆ. ಅಬ್ದುಲ್ನ ಕಣ್ಣುಗಳು ನ್ಯಾಯಾಲಯದ ಆವರಣದಲ್ಲೆಲ್ಲ ತನ್ನ ಪ್ರೀತಿಯ ಕಲಾಗಾಗಿ ಹುಡುಕುತ್ತಿರುತ್ತೆ. ತನ್ನನ್ನ ಈ ನರಕದಿಂದ ಬಿಡಿಸಲು ಕಲಾ ಒಬ್ಳೇ ಸಾಕ್ಷಿ ಅಂತ ಅಬ್ದುಲ್ ನಂಬಿರ್ತಾನೆ. ಅಬ್ದುಲ್ನ ಕತೆ ಕೇಳಿದ ಮೇಲೆ ಕಾನ್ಸ್ಟೇಬಲ್ ಕದ್ರಿವನ್ಗೂ ಅವನ ಮೇಲೆ ಅಪಾರ ಗೌರವ ಮತ್ತು ನಂಬಿಕೆ ಹುಟ್ಟಿರುತ್ತೆ. ಆದ್ರೆ ನ್ಯಾಯಾಲಯದಲ್ಲಿ ಅಬ್ದುಲ್ಗೆ ಕಾದಿದ್ದು ಒಂದು ದೊಡ್ಡ ಆಘಾತ. ವ್ಯವಸ್ಥೆಯ ಕ್ರೌರ್ಯ ನೋಡಿ ಹೇಗಿದೆ ಅಂದ್ರೆ, ಇಷ್ಟು ವರ್ಷಗಳ ನಂತರ ಕಲಾ ನ್ಯಾಯಾಲಯಕ್ಕೆ ಬಂದಿರೋದೇ ಇಲ್ಲ. ಅವಳನ್ನ ಅಬ್ದುಲ್ನಿಂದ ದೂರ ಮಾಡಲಾಗುತ್ತೆ. ಅವಳ ಮೇಲೆ ಕುಟುಂಬದ ಒತ್ತಡ, ಅಬ್ದುಲ್ ಒಬ್ಬ ಟೆರರಿಸ್ಟ್ ಅಥವಾ ದರೋಡೆಕೋರ ಅನ್ನೋ ಹಣೆಪಟ್ಟಿ ಕಟ್ಟಿ ಅವನನ್ನ ಜೈಲಿಗಟ್ಟೋಕೆ ಎಲ್ಲರೂ ಮುಂದಾಗಿರ್ತಾರೆ. ನ್ಯಾಯದ ದೇವತೆ ಕಣ್ಣಿಗೆ ಬಟ್ಟೆ ಕಟ್ಟಿರಬಹುದು, ಆದ್ರೆ ವ್ಯವಸ್ಥೆಯಲ್ಲಿ ನಾವು ಕಿವುಡರಾಗಿದ್ದೇವೆ ಅನ್ನೋ ಸಂದೇಶ ಈ ಒಂದು ಸಿನಿಮಾದಲ್ಲಿ ಕಾಣುತ್ತೆ. ಕೊನೆಗೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ತನ್ನ ಜೀವನ ಪೂರ್ತಿ ಜೈಲಿನಲ್ಲೇ ಕಳೆದು ಹೋಗುತ್ತೆ ಅಂತ ಅರಿವಾದಾಗ ಅಬ್ದುಲ್ ತಾಳ್ಮೆಯನ್ನ ಕಳೆದುಕೊಳ್ತಾನೆ. ನ್ಯಾಯ ಸಿಗದ ಈ ಜಾಗದಿಂದ ಓಡಿ ಹೋಗಿ ಕಲಾನನ್ನ ಒಮ್ಮೆಯಾದ್ರೂ ನೋಡ್ಬೇಕು ಅನ್ನೋ ಹಂಬಲದಲ್ಲಿ ಅಬ್ದುಲ್ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡ್ತಾನೆ. ಇತ್ತ ಕದ್ರಿವನ್ಗೆ ತನ್ನ ಕರ್ತವ್ಯ ಮುಖ್ಯ. ಒಬ್ಬ ಪೊಲೀಸ್ ಆಗಿ ಕೈದಿಯನ್ನ ಓಡಿ ಹೋಗಲು ಬಿಡುವಂತಿಲ್ಲ. ಆದ್ರೆ ಅಬ್ದುಲ್ ಓಡಿ ಹೋಗ್ತಾನೆ. ಕದ್ರಿವನ್ ಅವನನ್ನ ಬೆನ್ನಟ್ತಾನೆ. ಇಲ್ಲಿ ನಡೆಯೋದು ಒಬ್ಬ ಪೊಲೀಸ್ ಮತ್ತು ಕೈದಿಯ ನಡುವಿನ ಓಟವಲ್ಲ, ಕರ್ತವ್ಯ ಮತ್ತು ಮಾನವೀಯತೆಯ ನಡುವೆ ನಡೆಯುವಂತಹ ಸಂಘರ್ಷ. ಕೊನೆಯದಾಗಿ ಅಬ್ದುಲ್ ಸಿಕ್ಕಿ ಬೀಳ್ತಾನೆ. ಆದ್ರೆ ಅವನ ಕಣ್ಣಲ್ಲಿರೋದು ತಪ್ಪಿತಸ್ಥನ ಭಾವವಲ್ಲ, ಬದಲಾಗಿ ಈ ಸಮಾಜ ತನ್ನನ್ನ ನಡೆಸಿಕೊಂಡ ರೀತಿಗೆ ಇರೋ ನೋವು. ವ್ಯವಸ್ಥೆಯ ಬಲಿಪಶುವಾದಂತಹ ಒಬ್ಬ ಅಮಾಯಕ ವ್ಯಕ್ತಿಗೆ ಜೈಲಿನಲ್ಲಿ ಕತ್ತಲೆ ಸೇರಬೇಕಾಗುತ್ತೆ. ವ್ಯವಸ್ಥೆಗೆ ಬಲಿಪಶುವಾದಂತಹ ಒಬ್ಬ ಅಮಾಯಕ ವ್ಯಕ್ತಿ ಮತ್ತೆ ಜೈಲಿಗೆ ಹೋಗ್ಬೇಕಾಗುತ್ತೆ ಅನ್ನೋ ಸಂಕಟ ಎಲ್ಲರಲ್ಲೂ ಮೂಡಿರುತ್ತೆ. ಸಿನಿಮಾ ಮುಗಿಯುವಾಗ ಕದ್ರಿವನ್ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಗೆದ್ದಿರಬಹುದು, ಆದ್ರೆ ಒಬ್ಬ ಮನುಷ್ಯನಾಗಿ ಸೋತ ಭಾವನೆ ಅವನಲ್ಲಿ ಮೂಡುತ್ತೆ. ಅಬ್ದುಲ್ ರೌಫ್ನಂತಹ ಎಷ್ಟೋ ಜನ ಇವತ್ತಿಗೂ ನಮ್ಮ ಜೈಲುಗಳಲ್ಲಿ ಯಾವ ತಪ್ಪು ಮಾಡದೆ ನ್ಯಾಯಕ್ಕಾಗಿ ಕಾಯುತ್ತಿರುತ್ತಾರೆ. ಈ ಸಂದೇಶವನ್ನೇ ಈ ಸಿನಿಮಾ ವಿವರವಾಗಿ ನಮ್ಗೆ ತಿಳಿಸುತ್ತಾ ಹೋಗುತ್ತೆ. ಕೊನೆಯದಾಗಿ ಹೇಳ್ಬೇಕಂದ್ರೆ, ಸಿರಾಯ್ ಸಿನಿಮಾ ಕೇವಲ ಒಂದು ಕಥೆಯಲ್ಲ, ಅದು ಸಮಾಜದ ಕನ್ನಡಿ. ಧರ್ಮ, ಜಾತಿ ಅಥವಾ ಬಡತನದ ಕಾರಣಕ್ಕೆ ಒಬ್ಬ ಅಮಾಯಕನ ಜೀವನದ ಜೊತೆ ಹೇಗೆ ಈ ನ್ಯಾಯಾಲಯ ಆಟವಾಡುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ವಿಕ್ರಮ್ ಪ್ರಭು ಅವರ ನಟನೆ ಮತ್ತು ಸಿನಿಮಾದ ಸಂದೇಶ ನಿಮ್ಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಇಂತಹದ್ದೇ ಸಿನಿಮಾ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ಹುಬ್ಬಳ್ಳಿ ಹುಡುಗ ಸುನಿಲನ್ನ ಮಿಸ್ ಮಾಡ್ಕೊಳ್ತಾ ಇರಿ. Take care.